ಪರಪ್ಪನ ಅಗ್ರಹಾರ ಜೈಲಿನಿಂದ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅದು ಯಾರು ಅಂತೇಳಿ ನಾವು ನೋಡ್ತಾ ಹೋದ್ರೆ, ಮೊದಲನೇದಾಗಿ ದರ್ಶನ್ ಬಳ್ಳಾರಿ, ಲಕ್ಷ್ಮಣ್ ಹಾಗೆ ಜಗದೀಶ್ ಶಿವಮೊಗ್ಗ, ಧನ್ರಾಜ್ ಧಾರವಾಡ ಕಾರಾಗೃಹಕ್ಕೆ ಶಿಫ್ಟ್ ಆಗ್ತಾರೆ. ಪಟ್ಟಣಗೆರೆ ವಿನಯ್, ನಾನಾಗ ತೋರಿಸ್ದೆ ನಿಮ್ಗೆ, ರೆಡ್ ಕಲರ್ ಕ್ಯಾಪ್ ಹಾಕೊಂಡಿದ್ರು ಪಟ್ಟಣಗೆರೆ ವಿನಯ್, ಬೂದಿ ಬಣ್ಣದ ಚೆಕ್ಸ್ ಟಿ ಶರ್ಟ್ ಅನ್ನು ಹಾಕೊಂಡಿದ್ರು ಪಟ್ಟಣಗೆರೆ ವಿನಯ್ ಅವರು ವಿಜಯಪುರ ಜೈಲಿಗೆ ಶಿಫ್ಟ್ ಆಗ್ತಾರೆ. ಪವನ್, ನಂದೀಶ್ ಹಾಗೆ ರಾಘವೇಂದ್ರ ಇವರು ಮೈಸೂರು ಕಾರಾಗೃಹಕ್ಕೆ ಶಿಫ್ಟ್ ಆಗ್ತಾರೆ. ಪ್ರದೂಷ್ ಬೆಳಗಾವಿ, ನಾಗರಾಜ ಕಲಬುರ್ಗಿ, ದರ್ಶನ್ ಪರಮಾಪ್ತ ನಾಗರಾಜ್ ಕಲಬುರ್ಗಿ, ಕಾರ್ತಿಕ್ ನಿಖಿಲ್ ನಾಯ್ಕ್, ಕೇಶವಮೂರ್ತಿ, ರವಿಶಂಕರ್ ತುಮಕೂರು, ದೀಪಕ್, ಪವಿತ್ರ ಗೌಡ, ಅನುಕುಮಾರ್. ಈ ಅನುಕುಮಾರ್ renukaswamy ಕೊಲೆ ಪ್ರಕರಣದಲ್ಲಿ ಈತನ ಪಾತ್ರ ಏನು ಅಂತ ಹೇಳಿದ್ರೆ, ಈತ ಚಿತ್ರದುರ್ಗದ ನಿವಾಸಿಯಾಗಿರ್ತಾನೆ. ರಾಘವೇಂದ್ರ ಏನಿದ್ದಾನೆ ಆತ ದರ್ಶನ್ ಅನ್ನ ಮೀಟ್ ಮಾಡಿಸ್ತೀನಿ ಅಂತೇಳಿ ಅನುಕುಮಾರನ್ನ ಕರ್ಕೊಂಡು ಬಂದಿರ್ತಾನೆ. ದರ್ಶನ್ ಅನ್ನ ಮೀಟ್ ಮಾಡಿಸ್ತೀನಿ, ಅವ್ರ ಜೊತೆಗೆ ನಿನ್ನ ಫೋಟೋ ತಗೋಬಹುದು ಅಂತೇಳಿ ಕರ್ಕೊಂಡು ಬಂದಿರ್ತಾನೆ. ಆಗ ಅನುಕುಮಾರ್ ರಾಘವೇಂದ್ರನ ಮಾತಿನಂತೆ ಬರ್ತಾನೆ. ಬಂದವನು ಪಟ್ಟಣಗೆರೆ ಶೆಡ್ ಅಲ್ಲಿ renukaswamy ಏನ್ ಮರ್ಡರ್ ಆಯ್ತು, ಮರ್ಡರ್ ಆದಾಗ ಏನೂ ತಿಳಿಯದ ಅನುಕುಮಾರ್ ಈ ಪ್ರಕರಣದಲ್ಲಿ ಫಿಟ್ ಆಗ್ತಾನೆ. ಅನುಕುಮಾರ್ ಆ ನಂತರ ಪಟ್ಟಣಗೆರೆ ಶೆಡ್ನಲ್ಲಿ ಮರ್ಡರ್ ಆದ ನಂತರ renukaswamy ಯ ಡೆಡ್ ಬಾಡಿಯನ್ನ ವಿಲೇವಾರಿ ಮಾಡೋದಕ್ಕೇನು ಹೊರಡ್ತಾರೆ. ಆಗ ಸ್ಕಾರ್ಪಿಯೋ ವಾಹನದಲ್ಲಿ ಅನುಕುಮಾರ್ ಕೂಡ ಇದ್ದ. ಆ ಕಾರಣದಿಂದ ಅವನನ್ನ ಈಗ ಫಿಟ್ ಮಾಡಿದ್ದಾರೆ. ದೀಪಕ್, ಅನುಕುಮಾರ್, ಪವಿತ್ರ ಗೌಡ ಇವರು ಮೂರೂ ಜನ ಈ ಪ್ರಕರಣದ ಪ್ರಮುಖ ಆರೋಪಿಗಳು. ಅನುಕುಮಾರ್ ಪಾತ್ರ ಏನು ಇಲ್ಲದೇ ಇದ್ರೂ ಕೂಡ ಆತ ಅಲ್ಲಿ ಬಂದಿದ್ದ ಅನ್ನೋ ಕಾರಣಕ್ಕೋಸ್ಕರ ಆತನನ್ನ ಈಗ ಫಿಟ್ ಮಾಡಿದ್ದಾರೆ. ಇವರು ಮೂರೂ ಜನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ಇನ್ನುಳಿದಂತ ಆರೋಪಿಗಳು 4 ಜನ ತುಮಕೂರಿನ ಜೆಸಿಗೆ ಶಿಫ್ಟ್ ಆಗಿದ್ದಾರೆ. ಬಳ್ಳಾರಿಯಲ್ಲಿ ದರ್ಶನ್ ಒಬ್ರೆ, ವಿಜಯಪುರದಲ್ಲಿ ಪಟ್ಟಣಗೆರೆಯ ವಿನಯ್ ಒಬ್ರೆ. ಇನ್ನುಳಿದಂತ ಆರೋಪಿಗಳನ್ನ ಚಿತ್ರದುರ್ಗ, ಕಲಬುರ್ಗಿ, ಶಿವಮೊಗ್ಗ ಸೇರಿದಂತೆ ಬೇರೆ ಬೇರೆ ಜೆಸಿಗಳಿಗೆ ಶಿಫ್ಟ್ ಮಾಡಿ ಅವರಿಗೆ ಅಲ್ಲಿ ಅವ್ರನ್ನ ಇಡಲಾಗಿದೆ. ಆ ಮೂಲಕ ರಾಜಾತಿಥ್ಯ ಅನ್ನೋ ಏನು ಆರೋಪ ಬಂದಿತ್ತು, ಈ ಆರೋಪಕ್ಕೆ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಂತ ರಾಜ್ಯ ಸರ್ಕಾರ ರಾಜ್ಯ ಬಂದಿಖಾನೆ ಮತ್ತು ಸಾಮಾಜಿಕ ಸೇವೆ ಇಲಾಖೆಯ ಒಂದು ಮನವಿ ಮೇರೆಗೆ ನ್ಯಾಯಾಧೀಶರಿಂದ ಅನುಮತಿಯನ್ನ ಪಡೆದುಕೊಂಡು, ಆದೇಶವನ್ನ ಪಡೆದುಕೊಂಡು ಈಗ ಅವರನ್ನ ಬೇರೆ ಬೇರೆ ಜೈಲುಗಳಿಗೆ ಸ್ಥಳಾಂತರ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಹೊತ್ತಿಗೆ ಅವರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. Republic Kannada ಬೆನ್ನು ಬಿಡದೆ ಆ 10 ಜನ ಆರೋಪಿಗಳ ಚಲನವಲನವನ್ನ ಈಗ ಕ್ಯಾಪ್ಚರ್ ಮಾಡ್ತಾ ಇದೆ. ನಮ್ಮ ತಂಡ ಹೋಗ್ತಾ ಇದೆ. ಈಗ ನೋಡಿ, ತುಮಕೂರನ್ನು ತಲುಪಿದೀವಿ.
ತುಮಕೂರನ್ನು ತಲುಪಿದ್ದೀವಿ. ಗಂಟೆ 6 ಆಗಿದೆ. ನೇರ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀವಿ. ದರ್ಶನ್ ಮಾತ್ರ ಜೊತೆಗಿದ್ದಂಥ ಸಿಬ್ಬಂದಿ ದರ್ಶನ್ ಚಲನವಲನ ಗೊತ್ತಾಗಬಾರ್ದು ಅಂತೇಳಿ ಮಾಧ್ಯಮದ ಕಣ್ಣು ತಪ್ಪಿಸಿ ಈಗ ಹೋಗ್ತಾ ಇದ್ದಾರೆ. ದಿವಿತ್.
Republic Kannada ದಲ್ಲಿ live ಕವರೇಜ್. ಪೊರ್ಕಿಗೆ ಬಳ್ಳಾರಿ ಕಾರಾಗೃಹ ಸಿದ್ಧವಾಗಿದೆ. ನಾಗರಾಜ್ ಇವರು ಕೂಡ ದರ್ಶನ್ ಇರುವಂತಹ ವೆಹಿಕಲ್ನಲ್ಲೇ ಇದ್ದಾರೆ ಅನ್ನುವಂಥ ಮಾಹಿತಿ. Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. d gang ದಿಕ್ಕಾಪಾಲು, ತುಮಕೂರು ರಸ್ತೆ ಮಾರ್ಗವಾಗಿ ವಾಹನ ತೆರಳ್ತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆ ಬಳ್ಳಾರಿಯಲ್ಲಿ ದರ್ಶನ್ ಯಾವ ಸೆಲ್ನಲ್ಲಿರಬೇಕು, ದರ್ಶನ್ ಹೇಗಿರಬೇಕು, ಪರಪ್ಪನ ಅಗ್ರಹಾರದಲ್ಲಿ ಆದಂತಹ ಪರಿಸ್ಥಿತಿಯೇ ಮತ್ತೊಮ್ಮೆ ಆಗಬಾರ್ದು, ಅಂಥದ್ದೇನಾದ್ರೂ ರಿಪೀಟ್ ಆಯಿತು ಅಂತಂದ್ರೆ ಅದು ಸಾಧ್ಯ ಇಲ್ಲ, ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಈಗಾಗಲೇ ಸರ್ಕಾರಕ್ಕೆ ಒಂದು ದೊಡ್ಡ ಮುಜುಗರ ಇದು. ಮುಜುಗರವನ್ನ ಮುಚ್ಚಿಕೊಳ್ಳಲು darshan gang ದಿಕ್ಕಾಪಾಲು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಮತ್ತೊಮ್ಮೆ ಈ ರೀತಿಯಾದಂತಹ ಘಟನೆ ಮರುಕಳಿಸದಂತೆ ಅಲ್ಲಿ ಎಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. 361 ಖೈದಿಗಳಿರುವಂತಹ ಜೈಲಿನಲ್ಲಿ ದರ್ಶನ್ ಸೆರೆವಾಸ ಆರಂಭ ಆಗುತ್ತೆ. ಸುಮಾರು ಬೆಳಗ್ಗೆ 10 ಗಂಟೆಗೆ ಅಲ್ಲಿಗೆ ತಲುಪುವಂತಹ ಸಾಧ್ಯತೆ ಇದೆ. ಸರ್ಪಗಾವಲಿನಲ್ಲಿ ನಟ ದರ್ಶನ್ರನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಸಿಟಿ ಲಿಮಿಟ್ಸ್ ವರೆಗೂ ಪರಪ್ಪನ ಅಗ್ರಹಾರದ ಸ್ಟೇಷನ್ ಲಿಮಿಟ್ಸ್ ಬರುವಂತ ಅಲ್ಲಿನ ಇನ್ಸ್ಪೆಕ್ಟರ್ ಆದಂತ ಸತೀಶ್ ಅವರ ನೇತೃತ್ವದಲ್ಲಿ, ಅದಾದ ಬಳಿಕ ಸಂಬಂಧಪಟ್ಟಂತ ಸ್ಟೇಷನ್ ಲಿಮಿಟ್ಸ್ನ ಇನ್ಸ್ಪೆಕ್ಟರ್ ಬಂದು ಅವ್ರನ್ನ ಎಸ್ಕಾರ್ಟ್ ಮುಖಾಂತರ ಸರ್ಪಗಾವಲಿನಲ್ಲಿ ವಿಶೇಷ ಭದ್ರತೆಯ ಮೂಲಕ ಬಳ್ಳಾರಿಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಮೊದಲಿಗೆ ನಟ ದರ್ಶನ್ರನ್ನ ಬಳ್ಳಾರಿಯತ್ತ ಕರೆದುಕೊಂಡು ಹೋಗಿ ಜೈಲಿಗೆ ಶಿಫ್ಟ್ ಮಾಡಿದ ಬಳಿಕ ಮಿಕ್ಕವರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಆದರೆ ಇಲ್ಲಿ ಪೊಲೀಸ್ನವರು ಮಾಡಿರುವಂಥ ಕೆಲಸ ಏನಪ್ಪಾ ಅಂತಂದ್ರೆ ಮಾಧ್ಯಮದವರ ಕಣ್ತಪ್ಪಿಸುವಂತಹ ಕೆಲಸ.
ರೂಟ್ ಬದಲಾಯಿಸಿ ನಟ ದರ್ಶನ್ರನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಇದರಿಂದ ಲಾಭ ಏನು? ಇದರಿಂದ ಲಾಭ ಏನು? ನೀವು ರೂಟ್ ಕಣ್ ತಪ್ಪಿಸಿದ್ರೇನು, ಕ್ಯಾಮ್ರಾ ಕಣ್ ತಪ್ಪಿಸಿದ್ರೇನು, ಬಳ್ಳಾರಿಗೆ ಹೋಗಿ ಮುಟ್ಲೇಬೇಕಲ್ವಾ? ಬಳ್ಳಾರಿಗೆ ಹೋಗಿ ಸೇರ್ಲೇಬೇಕಲ್ವಾ? ದರ್ಶನ್ ಮುಖ ತೋರಿಸ್ಬಾರ್ದು ಅಂತಾರ? ಅಯ್ಯಯ್ಯೋ, ದರ್ಶನ್ ಮುಖ ಸಿಕ್ಕಾಪಟ್ಟೆ ವೈರಲ್ ಆಯ್ತಲ್ರಿ. ಫೋಟೋದಲ್ಲಿ, ವಿಡಿಯೋ ಕಾಲಲ್ಲಿ ದರ್ಶನ್ ಮುಖ ಕಾಣಿಸ್ಬಾರ್ದು ಅಂತೇಳಿ ಎಲ್ಲ ರೀತಿಯ ಪ್ರಯತ್ನ ಮಾಡ್ಕೊಂಡಿದ್ದೀರಾ ಕಣ್ ತಪ್ಪಿಸೋದಕ್ಕೆ. ಕಣ್ ತಪ್ಪಿಸೋದಕ್ಕೆ ಪ್ರಯತ್ನ ಏನು ತಪ್ಪಿಸಿ ಆಯ್ತು, ಆದ್ರೆ ಏನ್ ಪ್ರಯೋಜನ? ದರ್ಶನ್ ಹೆಂಗಿದ್ದಾರೆ ಅನ್ನೋದನ್ನ ಆಗ್ಲಡಿ ಇಡೀ ರಾಜ್ಯಾದ್ಯಂತ ಜನತೆ ನೋಡಾಯ್ತಲ್ಲ. ಬಳ್ಳಾರಿಗೆ ಹೋಗ್ಲೇಬೇಕು, ಬಳ್ಳಾರಿಯಲ್ಲಿ ಮುದ್ದೆ ಮುರಿಲೇಬೇಕು. 13 ಜನ ಆರೋಪಿಗಳನ್ನ 9 ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. 11 ಆರೋಪಿಗಳು 3 ಬಸ್ನಲ್ಲಿ ಪ್ರಯಾಣ. ದರ್ಶನ್ ಇರುವಂತಹ ವೆಹಿಕಲ್ನಲ್ಲೇ ಪಟ್ಟಣಗೆರೆ ವಿನಯ್, ಧನ್ರಾಜು, ಪ್ರದೂಷ್, ನಾಗರಾಜ್ ಇವರೆಲ್ಲ ಇದ್ದಾರೆ. ಇನ್ನು ಶಿವಮೊಗ್ಗದ ಕಡೆ ಲಕ್ಷ್ಮಣ್ ಹಾಗೂ ಜಗದೀಶ್ ಹೋಗ್ತಾರೆ. ಮೈಸೂರು ಕಡೆ ನಂದೀಶ್, ರಾಘವೇಂದ್ರ ಹಾಗೂ ಪವನ್. ಮೊದಲಿಗೆ ದರ್ಶನ್ರನ್ನ ಬಿಡುವಂತ ಕೆಲಸ. Republic Kannada ದಲ್ಲಿ ನಿರಂತರವಾಗಿ live ಕವರೇಜ್. ಬಳ್ಳಾರಿ ತಲುಪೋವರೆಗೂ ಬಳ್ಳಾರಿಯ ವಿಚಾರಣಾಧೀನ, ಬಳ್ಳಾರಿ ಜೈಲಿನಲ್ಲಿ ವಿಚಾರಣಾಧೀನ ಖೈದಿಯಾಗಿ ಇಂದಿನಿಂದ ತಮ್ಮ ಹೊಸ ಜೀವನವನ್ನ ನಟ ದರ್ಶನ್ ಮುಂದುವರಿಸಲಿದ್ದಾರೆ. ಹೊಸ ಜೀವನ, ಹೊಸ ಜೀವನ ಅಂದ್ರೇನು? ಇದೊಂಥರ ಪರಪ್ಪನ ಅಗ್ರಹಾರ ಒಳ್ಳೆ ಹಾಸ್ಟೆಲ್ ಇದ್ದಂಗಿತ್ತು. ಒಳ್ಳೆ BCM hostel ಇರ್ತಾರಲ್ಲ ಸ್ಟೂಡೆಂಟ್ಸು, ಹಂಗಿದ್ರು. ಆದ್ರೆ ಈಗ ಹಂಗಲ್ಲ, ಈಗೆಲ್ಲ ಚೇಂಜು. ಒಂದೇ ರೂಮು, ಬೆಳಗ್ಗೆ 7:30ಗೆ ತಿಂಡಿ, ಲೇಟ್ ಆದರೆ ಅದು ಇಲ್ಲ, ಅಟ್ಯಾಚ್ ಬಾತ್ರೂಮು, ಅಕ್ಕಪಕ್ಕ ಸೆಲ್ನಲ್ಲಿ ಯಾರೂ ಇಲ್ಲ. ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ಮಾಹಿತಿಯನ್ನು ಕೊಡ್ತಾ ಇದ್ರು. ಹಿಂದೆ ಮುಂದೆ ಅಕ್ಕ ಪಕ್ಕ ಯಾರೂ ಇಲ್ಲ, ಅಕ್ಕಪಕ್ಕ ಆ ಕಡೆ ಈ ಸೆಲ್ಲು, ಈ ಕಡೆ ಈ ಸೆಲ್ಲು, ಖಾಲಿ ಖಾಲಿ, ಮಧ್ಯದಲ್ಲಿ ದರ್ಶನ್ ಸೆಲ್ಲು. ಒಂಟಿ ಜೀವನ, ಯಾರೂ ಕರೆಯಲ್ಲ, ಇನ್ನೊಮ್ಮೆ ಈ ರೀತಿ ಘಟನೆ ಆಗಲ್ಲ. ಬಿಸಿನೀರು ಕೇಳಿದ್ರಂತೆ, ಬಿಸಿನೀರು ಕೊಡೋರು ಇರೋಲ್ಲ ಅಲ್ಲಿ.
ಸಿಕ್ಕಾಪಟ್ಟೆ ಶಿಸ್ತು ಅಂತ ಹೇಳಲಾಗುತ್ತೆ. ಆದರೆ VIPಗಳನ್ನು ಯಾವ ರೀತಿ ಟ್ರೀಟ್ ಮಾಡ್ತಾರೋ ಬಳ್ಳಾರಿ ಜೈಲಿನಲ್ಲಿ. ಮುಂಚೆ ಎಲ್ಲ ಕಠಿಣ ಕಠಿಣ ಕಠಿಣ, ballari jail ಅಂತ ಕೇಳಿದ್ರೆ ಕಠಿಣ. ಬಟ್ ಒಳಗಡೆ ಎಲ್ಲ ಏನು ಬದಲಾವಣೆ ಆಗಿದೆ ನೋಡಬೇಕು, ಗೊತ್ತಿಲ್ಲ. ದರ್ಶನ್ರಂತೂ ಕರ್ಕೊಂಡು ಹೋಗ್ತಿದ್ದಾರೆ. ಸರ್ಕಾರಕ್ಕಂತೂ ಮುಜುಗರ. ರಾತ್ರೋರಾತ್ರಿ darshan ಗ್ಯಾಂಗನ್ನು ಎತ್ತಂಗಡಿ ಮಾಡಿದೆ ಪರಪ್ಪನ ಅಗ್ರಹಾರದಿಂದ.